Sagara ತಾಲೂಕಿನ ತಾಳಗೊಪ್ಪದಿಂದ ಬೆಳ್ಳೆಣ್ಣೆ ಕಡೆಗೆ ಹೋಗುವ ರಸ್ತೆಯಲ್ಲಿ ಎಲ್ಲೆಂದರೆಲ್ಲೆಡೆ ಪ್ಲಾಸ್ಟಿಕ್ ಕಸದ ರಾಶಿ, ಕಾಗದದ ತುಂಡುಗಳು ಹಾಗೂ ಗಾಜಿನ ಬಾಟಲಿಗಳು ಹರಡಿಕೊಂಡಿರುವುದು ಗಮನ ಸೆಳೆಯುತ್ತಿದೆ. ರಸ್ತೆಯ ಎರಡೂ ಬದಿಗಳಲ್ಲಿಯೂ ಕಸ ತೂರಲಾಗಿದ್ದು ಪ್ರಯಾಣಿಕರಿಗೆ ಅಸೌಕರ್ಯ ಉಂಟಾಗುತ್ತಿದೆ. ಪರಿಸರ ಹಾನಿಯಾಗುವುದಲ್ಲದೆ ಗಾಜಿನ ಬಾಟಲಿಗಳಿಂದ ಅಪಘಾತದ ಭೀತಿಯೂ ಹೆಚ್ಚಾಗುತ್ತಿದೆ. ಸಾರ್ವಜನಿಕರು ಹಲವು ಬಾರಿ ಗಮನಕ್ಕೆ ತಂದಿದ್ದರೂ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ತಕ್ಷಣವೇ ಸ್ವಚ್ಛತಾ ಕಾರ್ಯ ಕೈಗೊಂಡು ಕಸ ತೂರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಸಾರ್ವಜನಿಕ ಸ್ಥಳಗಳ ಸ್ವಚ್ಛತೆ ಕಾಪಾಡುವುದು ಎಲ್ಲರ ಜವಾಬ್ದಾರಿ ಎಂಬಂತೆ ಅರಿವು ಮೂಡಿಸುವ ಅಗತ್ಯವೂ ಇದೆ. ಇನ್ನಾದರೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುವರೇ ಕಾದು ನೋಡಬೇಕಾಗಿದೆ. ಕೇಂದ್ರ ಸರ್ಕಾರವು ವಿದ್ಯುತ್ ಇಲಾಖೆಯನ್ನು ಖಾಸಗೀಕರಣ ಮಾಡುತ್ತಿರುವ ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸಿ ಇಂಧನ ಇಲಾಖೆಯ ನೌಕರರು ಪ್ರತಿಭಟನೆ ನಡೆಸಿದರು. ಅವರು ಕಾರ್ಗಲ್ ಜೋಗ ವ್ಯಾಪ್ತಿಯ ಇಂಧನ ಇಲಾಖೆಯ ನೌಕರರು ಒಗ್ಗಟ್ಟಾಗಿ ಖಾಸಗೀಕರಣದಿಂದ ಸಾರ್ವಜನಿಕ ಸೇವೆಯ ಗುಣಮಟ್ಟ ಕುಸಿಯುವ ಸಾಧ್ಯತೆ ಇದೆ ಹಾಗೂ ನೌಕರರ ಭವಿಷ್ಯ ಆತಂಕದಲ್ಲಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ central committee member Umesh, local committee president Parashuram H G, local committee member Gopalagowda ಸೇರಿದಂತೆ ಇಂಧನ ಇಲಾಖೆಯ ಅನೇಕ ನೌಕರರು ಭಾಗವಹಿಸಿದ್ದರು. ಸರ್ಕಾರವು ಖಾಸಗೀಕರಣ ಯೋಜನೆಯನ್ನು ತಕ್ಷಣ ಹಿಂಪಡೆಯಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ನಮಸ್ಕರಿಸುತ್ತಾ, ಇವಾಗಲೇ ಈ ಒಂದು ವಿಚಾರದ ಬಗ್ಗೆ ಎಲ್ರಿಗೂ ಕೂಡ ತಿಳಿದಿರ್ತಕ್ಕಂಥ ಒಂದು ವಿಷಯ. ಈಗಾಗಲೇ ವಿದ್ಯುತ್ ಶಕ್ತಿಯನ್ನ ಒಂದು ಖಾಸಗೀಕರಣಕ್ಕೆ ವಹಿಸಬೇಕು ಅಂತಕ್ಕಂಥ ಒಂದು ನಿಲುವು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಒಂದು ಪ್ರಬಲವಾಗಿ ಇಲ್ಲ, ಇದನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಒಂದು ತೀರ್ಮಾನಗಳನ್ನ ಸರ್ಕಾರಗಳು ತೆಗೆದುಕೊಳ್ಳಲಿಕ್ಕೆ ಮುಂದಾಗಿದ್ದಾವೆ ಅಂತಕ್ಕಂಥದ್ದು. ಅದಕ್ಕೆಲ್ಲ ಕೂಡ ನಮ್ಮೆಲ್ಲ ನೌಕರರು ಒಗ್ಗೂಡಿ ಈ ಒಂದು ಖಾಸಗೀಕರಣ ಮಾಡ್ತಕ್ಕಂತಹ ಒಂದು ವಿಚಾರವನ್ನ ಬಂದ್ ಮಾಡಬೇಕು, ಸ್ಟಾಪ್ ಮಾಡಬೇಕು, ಕೈ ಬಿಡಬೇಕು. ಯಾಕೆಂತಂದ್ರೆ ಇದು ನಮ್ಮೆಲ್ಲ ನೌಕರರಿಗೂ ಕೂಡ ಮುಂದಿನ ದಿನಗಳಲ್ಲಿ ತುಂಬಾ ಒಂದು ತೊಂದರೆ ಆಗ್ತಕ್ಕಂಥ ಒಂದು ವಿಷಯವಾಗಿದೆ ಅಂತಕ್ಕಂಥದ್ದು. ಈಗ ಅಲ್ಲಿ ಯಾರು ಆ ಕಾಯ್ದೆಯನ್ನ ಮಾಡಬೇಕು ಅಂತ ಹೊರಟಿದ್ದಾರೋ ಅವರಿಗೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂತಹ ಒಂದು ತೊಂದರೆಗಳು ಯಾವುದೇ ಒಂದು ಮನಗಂಡಿಲ್ಲ ಅಂತ ಕಾಣ್ ಕಾಣ್ತದೆ. ಯಾಕಂದ್ರೆ ಅವರ ಒಂದು ಸ್ವಹಿತಾಸಕ್ತಿಗೆ ಏನ್ ಮಾಡ್ತಿದ್ದಾರೆ, ಜನಸಾಮಾನ್ಯರ ಮತ್ತೆ ನೌಕರರ ಒಂದು ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ಹೇಳ್ಬೋದು. ಯಾಕಂತಂದ್ರೆ ಈಗ ನಡೀತಿರ್ತಕ್ಕಂತಹ ಒಂದು ಆಡಳಿತ ವ್ಯವಸ್ಥೆ ಯಾವ ರೀತಿ ಅಂತ ಇದೆ ಅಂತಂದ್ರೆ ಪ್ರತಿಯೊಂದು ಕೂಡ ಅವರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಇವರು ಮಾಡ್ತಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಈ ಪ್ರತಿಯೊಂದು ಕೂಡ ಈಗ ಸ್ಮಾರ್ಟ್ ಮೀಟರ್ ಅಂತಕ್ಕಂಥದನ್ನ ತಂದಿದ್ದಾರೆ.
ಏನಿದೆ ಅಲ್ಲಿ ಈಗ ನಾವು ಟಿವಿ ರಿಚಾರ್ಜ್ ಮಾಡ್ದಂಗೆ ನಮ್ಮ ಕರೆಂಟ್ ಎಷ್ಟು ಬೇಕೋ ಅಷ್ಟೇನ ಅದನ್ನ ರಿಚಾರ್ಜ್ ಮಾಡ್ಕೊಳ್ಬೇಕಂತೆ, ಆಮೇಲೆ ಕಟ್ ಆಫ್ ಆಗ್ತದಂತೆ. ಅದೇ ರೀತಿ ಅಂದ್ರೆ ಏನೋ ಅವರಿಗೆ ಎಲ್ಲದೂ ಕೂಡ ಕುಳಿತಲ್ಲೇ ಕೆಲಸವನ್ನು ಆಗ್ಬೇಕು. ಆ ಒಂದು ವಿಚಾರದಲ್ಲಿ ಏನ್ ಮಾಡ್ತಾ ಇದ್ದಾರೆ ಈಗ ಪ್ರತಿಯೊಂದು ಕೂಡ ನಮ್ಮ ಸರ್ಕಾರಗಳು ಆ ಒಂದು ವ್ಯವಸ್ಥೆನ ಮಾಡಿ ಅವ್ರಿಗೆ ಕೊಡ್ತಾ ಇದ್ದಾರಂತೆ. ಅದೇ ರೀತಿ ನಮ್ಮ ಸರ್ಕಾರಗಳು ಈ ಒಂದು ವ್ಯವಸ್ಥೆಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ಬೋದಲ್ವಾ? ಯಾಕೆ ಈ ಖಾಸಗೀಕರಣ ಖಾಸಗೀಕರಣವನ್ನು ಮಾಡಬೇಕು? ಜನಸಾಮಾನ್ಯರ ಒಂದು ಬದುಕನ್ನು ಯಾಕೆ ಹಾಳು ಮಾಡಬೇಕು? ಇದು ನೌಕರರಿಗೆ ಮಾತ್ರ ತೊಂದರೆ ಆಗ್ತದೆ ಅಂತ ಅಲ್ಲ, ರೈತರಿಗೂ ಕೂಡ ಜನಸಾಮಾನ್ಯರು ಕೂಡ ಇದರಿಂದ ತುಂಬಾ ತೊಂದರೆ ಆಗಿ ಮುಂದಿನ ದಿನಗಳಲ್ಲಿ ಒಂದು ಬಹಳ ಒಂದು ತೊಂದರೆಯನ್ನು ಅನ್ವಯಿಸ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಸಮಾಜದಲ್ಲೂ ಒಂದು ಕೂಡ ವ್ಯವಸ್ಥೆಯನ್ನು ಹಾಳಾಗುವ ಒಂದು ನಿರ್ಮಾಣ ವ್ಯವಸ್ಥೆ ಹಾಳಾಗ್ತಕ್ಕಂಥ ಒಂದು ನಿರ್ಮಾಣ ಆಗ್ತದೆ ಅಂತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.